ಏ ರಾಜೇಶ್, ಯಾಕೋ ಇಲ್ಲಿ ಕರ್ಕೊಂಬಂದೆ?
ಏಯ್, ಒಂದ್ ನಿಮಿಷ ಇರೇ, ಹೇಳ್ತೀನಿ.
ಏಯ್, ಎಲ್ಲೋ ಹೋಗ್ತಿದ್ಯಾ? ಹೇಳು ರಾಜೇಶ್, ಹೇಳ್ ಹೋಗೋ.
ಇರೇ.
ಹೇ ರಾಜೇಶ್, ನಿಂತ್ಕೊಳ್ಳೋ, ನಿನ್ನೆ ಕಣೋ.
ಹ್ಮ್, ಇಳಿ ಇಳಿ ಅಂತ ಹೇಳ್ತಿದ್ದೀನಿ ತಾನೆ.
ಯಾಕೋ, ಯಾಕೆ ಅಂತ ಹೇಳು.
ಬಾ ಹೇಳ್ತೀನಿ,
ಲೋ ಲೂಸು, ಏನೋ ಮಾಡ್ತಿದ್ಯಾ?
ಬಾರೆ ನಾನು ಹೇಳ್ತೀನಿ.
ಯಾಕೆ ಅಂತ ಹೇಳು.
ಇಲ್ಲಿ ಬಾ, ಇಲ್ಲಿ ನಿಂತ್ಕೋ.
ಏಯ್ ರಾಜೇಶ್, ಏ ರಾಜೇಶ್, ಏನೋ
ಒಂದ್ ನಿಮಿಷ ನೀನು ಅಲ್ಲೇ ಇರು, ತಿರುಗ್ಬೇಡ ಅಂತ ಹೇಳ್ತೀನಿ ತಾನೆ, ಅಲ್ಲೇ ನಿಂತ್ಕೋ. ಹೇ, ತಿರುಗ್ಬೇಡ ಕಣೆ, ನಾನು ಹೇಳೋವರೆಗೂ ಹಂಗೆ ನಿಂತ್ಕೋ.
ರಾಜೇಶ್, ಏನೋ ಮಾಡ್ತಿದ್ಯಾ ಇಷ್ಟೊತ್ತು?
ವೆಯ್ಟ್ ಬೇಬಿ, ನಾನು ಹೇಳೋವರೆಗೂ ಹಂಗೆ ಇರು. ಹೇ, ತಿರುಗ್ಬೇಡ ಕಣೆ.
ತಿರ್ಗಿಲ್ವೋ?
ಹೇ ಗೀತಾ, ಇವಾಗ ತಿರ್ಗೆ.
ಏನೋ?
ಕಟ್ ಮಾಡು. Happy birthday my sweet, happy birthday my heart, happy birthday Geetu, happy birthday. Hey, ಏನಾಯ್ತು?
Thank you ಕಣೋ. ನಿನ್ ಹತ್ರ ಒಂದ್ ಕೇಳಲಾ?
ಓ, ಗಿಫ್ಟಾ? ಸಾರಿ ಕಣೆ, ಬರೋ ಅವಸರದಲ್ಲಿ ಮರ್ತೋದೆ.
ಅದಲ್ಲ ಕಣೋ, ನೀನ್ ಕೊನೆ ತನಕ ನನ್ನ ಹೀಗೆ ಇಷ್ಟಪಡ್ತೀಯ?
ಏಯ್, ಏನೇ ನೀನು ಎಲ್ಲ ಹುಡುಗಿರ್ ಥರ ಕ್ಯಾಶುಯಲ್ ಆಗಿ ಸೆಂಟಿಮೆಂಟ್ ಡೈಲಾಗ್ ಎಲ್ಲ ಮಾತಾಡ್ತಿದ್ಯಾ?
ನಮ್ ಫ್ಯಾಮಿಲಿಯವರು ನಿಮ್ ಫ್ಯಾಮಿಲಿಯವ್ರ ಥರ ಶ್ರೀಮಂತ್ರಲ್ಲ, ಅದೇ ಒಪ್ಕೋತಾರ ಅಂತ ಭಯ ಆಗ್ತಿದೆ.
ಏಯ್, ಅದೆಲ್ಲ ಏನೂ ಇಲ್ಲ ಬಿಡು. ಹೌದು, ಬರ್ತ್ಡೇಗೆ ಟ್ರೀಟ್ ಕೊಡ್ತೀನಿ ಅಂತ ಹೇಳ್ದೆ, ಕೊಡ್ಲೇ ಇಲ್ಲ.
ಬರ್ತ್ಡೇ ಟ್ರೀಟಾ? ಏನ್ ಹೇಳ್ತಿದ್ಯಾ? ಯಾವ ಟ್ರೀಟು?
ಏನದು ಏನು ಅಂತ ಗೊತ್ತಿಲ್ವಾ? ಏಯ್ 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 ಏ ಗೀತು, ಇರೇ.
ರಾಜೇಶ್, ಏನ್ ಮಾಡ್ತಿದ್ಯಾ? ಸುಮ್ನೆ ಇರು ರಾಜೇಶ್.
ಹೇ ಗೀತು, ಅಳ್ಬೇಡ ಕಣೆ. ಏನು ಸಮಸ್ಯೆ ಅಂತ ಹೇಳಿದ್ರೆ ತಾನೇ ಗೊತ್ತಾಗೋದು. ನಾನೇ ನಮ್ಮ ಮನೇಲಿ ಪ್ರಾಬ್ಲಮ್ ಆಗಿದೆ ಅಂತ ಈ ರೂಮಲ್ಲಿ ಬಂದು ಉಳ್ಕೊಂಡಿದ್ದೀನಿ, ಇದ್ರಲ್ಲಿ ನೀನು ಬೇರೆ. ಏನು ವಿಷಯ ಅಂತ ಹೇಳು.
ರಾಜೇಶ್, ಒಂದೂವರೆ ತಿಂಗ್ಳಾಯ್ತು ಕಣೋ. ಕನ್ಸೀವ್ ಆಗಿದ್ದೀನ ಅಂತ ಡೌಟ್ ಆಗ್ತಿದೆ. ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ ಅಂತ ಭಯ ಆಗ್ತಿದೆ.
ವಾಟ್? ಏನೇ ಹೇಳ್ತಾ ಇದೀಯಾ?
ನಾನ್ ಮಾತಾಡ್ತಾನೆ ಇದ್ದೀನಿ, ನೀನ್ ಸೈಲೆಂಟ್ ಆಗಿದ್ಯಲ್ಲ.
Will you shut up Geetha? ದಿಢೀರಂತ ಬಂದು ಈ ರೀತಿ ಶಾಕ್ ಆಗೋ ನ್ಯೂಸ್ ಹೇಳಿದ್ರೆ ನಾನು ಯೋಚನೆ ಮಾಡೋದು ಬೇಡವಾ? ನಂಗೆ ಯೋಚನೆ ಮಾಡೋಕ್ಕೆ ಟೈಮ್ ಕೊಡು.
ಏನು ಯೋಚನೆ ಮಾಡ್ಬೇಕಾ? ಇದ್ರ ಬಗ್ಗೆ ಮುಂಚೆನೇ ಗೊತ್ತಿರ್ಲಿಲ್ವಾ?
ನಿನಗೆ ಮೋಸ ಮಾಡಲ್ಲ. ಹೇ ನಂಬೆ.
ಅಲ್ಲಿವರೆಗೂ ನಾನು ಏನ್ ಮಾಡ್ಲಿ?
ಹ್ಮ್ ಸರಿ, ನೀನು ಅಲ್ಲಿವರೆಗೂ ನನ್ನ ಫ್ರೆಂಡ್ ಸಂಜಯ್ ಮನೇಲಿರು. ನಾನು ಏನೋ ಒಂದು ಪ್ಲ್ಯಾನ್ ಮಾಡ್ಬಿಟ್ಟು ನಿನ್ಗೆ ಹೇಳ್ತೀನಿ, ಓಕೆನಾ?
ಹ್ಮ್.
ಸರ್, ಆ ಎಮ್ ಎಲ್ ಎ ಹುಡುಗ ಹುಡುಗಿನೇ ತಗೊಂಡೋಗಿರೋ ವಿಷಯ ಸಿಟಿ ಪೂರ್ತಿ ಹಬ್ಕೊಂಡ್ಬಿಟ್ಟಿದೆ ಸರ್. ಇಮಿಡಿಯೇಟಾಗಿ ಈ ವಿಷಯದಲ್ಲಿ ನಾವೊಂದು ಸ್ಟೆಪ್ ತೊಗೊಂಡಿಲ್ಲ ಅಂದರೆ ಜನರಿಗೆ ಪೊಲೀಸವ್ರ ಮೇಲೆ ನಂಬಿಕೆನೇ ಹೋಗ್ಬಿಡುತ್ತೆ ಸರ್.
ಸರ್, ಈ ವಿಷಯನ ನಾನು ನೋಡ್ಕೋತೀನಿ ಸರ್. ಒಬ್ರಿದ್ದಾರೆ ಸರ್, ಅವ್ರನ್ನ ಇಟ್ಟು ಈ ಕೆಲಸ ಮುಗಿಸೋಣ ಸರ್.
ಯಾರು ಸರ್ ಅದು? ನನಗೆ ಗೊತ್ತಿಲ್ದಿರೋ ಡಿಪಾರ್ಟ್ಮೆಂಟಲ್ಲಿ ಆ ಥರ ಒಂದು ವ್ಯಕ್ತಿ?
ಹೆಸರು ಮಾಣಿಕ್ಯ ವೇಲ್. ಕರ್ನಾಟಕದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ನಡೆಯುವಂತಹ ಎಲ್ಲ ಕ್ರೈಮ್ ಕೇಸ್ನು ಯಾರಿಗೂ ಗೊತ್ತಿಲ್ಲದೆ ಇರೋ ಥರ ಇನ್ವೆಸ್ಟಿಗೇಟ್ ಮಾಡೋದು ಇವರು ಮತ್ತೆ ಇವ್ರ ಟೀಮೇ ಸರ್. ಇವ್ರು ಮಾತ್ರ ಈ ಕೇಸ್ನ ಮುಗಿಸೋದಕ್ಕೆ ಸಾಧ್ಯ ಸರ್.
ನನ್ನ ಬಿಟ್ಬಿಡಿ ಸರ್, ನನಗೇನು ಗೊತ್ತಿಲ್ಲ, ನನ್ನ ಬಿಟ್ಬಿಡಿ, ನನ್ನ ಬಿಟ್ಬಿಡಿ ಸರ್. ಅಯ್ಯೋ ಅಮ್ಮ
ನೋಡ್ಬೇಕಾದ್ರೆ ನಿಮ್ಮಪ್ಪನ ಹೀಗೆ ಕಟ್ಹಾಕಿ ಹೊಡಿಬೇಕಿತ್ತು.
ಸರ್, ನನ್ನ ಬಿಟ್ಬಿಡಿ ಸರ್.
ಹೆಣ್ಮಕ್ಳನ್ನ ನೋಡಿದ್ರೆ ನಿಮ್ಗೆ ಹೇಗ್ ಅನ್ಸುತ್ತೆ? ಡೇಟಿಂಗ್ ಹೋಗಕ್ಕೆ, ರೂಮ್ಗ್ ಹೋಗಕ್ಕೆ, ಎಲ್ಲ ಮುಗ್ಸಿದ್ಮೇಲೆ ಅವಳನ್ನ ಬಿಟ್ಟು ಇನ್ನೊಬ್ಳ ಜೊತೆ ನೀನ್ ಹಾಗೆ ಮಾಡ್ತೀಯ ಅಂತಾನಾ?
ಮೇಡಮ್, ನನಗೇನು ಗೊತ್ತಿಲ್ಲ, ದಯವಿಟ್ಟು ನನ್ನ ಬಿಟ್ಬಿಡಿ ಮೇಡಮ್.
ನಾಟ್ಕ ಆಡ್ಬೇಡ ಲೋಫರ್ ನನ್ ಮಗ್ನೆ. ಹ, ನಿನ್ ಮೇಲ್ ತಪ್ಪು ಹೇಳಿ ಏನು ಪ್ರಯೋಜನ ಇಲ್ಲ.
ಅಯ್ಯೋ
ನಿಜ್ವಾದ್ ಪ್ರೀತಿ ಪ್ರೇಮ ಹಾಗೆ ಹೀಗೆ ಅಂತ ನಂಬ್ಕೊಂಡ್ ಬರ್ತಾರೆ ಅಲ್ವಾ, ಅವ್ರುಗಳ್ಗೆ ಹೇಳ್ಬೇಕು.
ಮೇಡಮ್, ಮೇಡಮ್ ನನ್ನ ಬಿಟ್ಬಿಡಿ ಮೇಡಮ್.
ಅವಳನ್ನ ಏನೋ ಮಾಡಿದೆ ಹೇಳಲಿಲ್ಲ ಅಂದ್ರೆ ಚರ್ಮ ಸುಲ್ದು ನಾಯಿಗೆ ಬಿಸಾಕ್ಬಿಡ್ತೀನಿ. ವಿಷಯ ದೊಡ್ಡೋರ್ವರೆಗೂ ಹೋಗಿದೆ ಗೊತ್ತಾ?
ಆಮೇಲೆ ನಿಮ್ಮಪ್ಪ ಅನ್ಕೊಂಡ್ರು ನಿನ್ನ ಕಾಪಾಡಕ್ಕಾಗಲ್ಲ, ಅರ್ಥ ಆಯ್ತಾ?
ಅಯ್ಯೋ
ಎಲ್ಲ ಹೇಳ್ತೀಯೋ ಇಲ್ವೋ? ಅವಳು ಎಲ್ಲಿದ್ದಾಳೋ?
ಕೇಳ್ತಾ ಇದಾರಲ್ವಾ, ಹೇಳೋ.
ಸರ್, ಅಯ್ಯೋ
ಹೇಳಿಲ್ಲ ಅಂದ್ರೆ ರೋಡಲ್ಲಿ ಬಟ್ಟೆ ಬಿಚ್ಚಿ ಬೆತ್ತಲೆ ಓಡಿಸ್ಬಿಡ್ತೀನಿ.
ಅಯ್ಯೋ ಅಮ್ಮ. Sir sir sir
ಏನಮ್ಮ ಆಯ್ತು? ಇವನ್ ಬಾಯ್ ಬಿಟ್ನಾ ಇಲ್ವಾ?
ಪ್ರೇಮದ್ ರಸಿಕ ಅಲ್ವಾ ಸರ್, ಅವನ್ನೆಲ್ಲ ಎಲ್ ಹೇಳ್ತಾನೆ?
ಸರ್, ಆ ಹುಡುಗಿ ಬಗ್ಗೆ ನನಗೇನು ಗೊತ್ತಿಲ್ಲ ಸರ್, ನನ್ನ ಬಿಟ್ಬಿಡಿ ಸರ್.
ಇವನ್ನೇನ್ ಹೇಳಲ್ಲ ಸರ್.
ಹೇಳ್ತಾನೆ ಹೇಳ್ತಾನೆ, ಎಮ್ ಎಲ್ ಎ ಅವ್ರ ಮನೆ ಮಗ ಅಲ್ವಾ, ಪ್ರೀತಿಯಿಂದ ಬೆಳೆಸಿರ್ತಾರೆ. ನಾವು ಕೊಡೋ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ತಲೆ ಕೆಳಗಾಗಿ ನೇತಾಕಿದ್ರೆ ತಾನಾಗೆ ಬಾಯ್ ಬಿಡ್ತಾನೆ.
Sir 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 ಸರ್ ಸರ್ ಹೇಳ್ತೀನಿ ಸರ್, ಹೇಳ್ತೀನಿ ಸರ್.
ಅಮೂಲ್ ಬೇಬಿ, ನೀನಾಗೆ ಹೇಳಿದ್ರೆ ಬಿಟ್ಬಿಡ್ತೀನಿ, ಇಲ್ದಿದ್ರೆ ಹ್ಮ್ ಹೇಳೋ.
ನಾನು ಅವಳು ತುಂಬ ಸಿನ್ಸಿಯರ್ ಆಗಿ ಲವ್ ಮಾಡಿದ್ವಿ ಸರ್. ನಾನು ಅವಳು ರೆಗ್ಯುಲರ್ ಆಗಿ ಔಟಿಂಗ್ ಹೋಗ್ತಿದ್ವಿ ಸರ್. ಅದ್ರಲ್ಲಿ ಒಂದಿನ ತಪ್ಪು ಮಾಡ್ಬಿಟ್ವಿ, ಅದಕ್ಕೆ ಅವಳು ಕನ್ಸೀವ್ ಆಗ್ಬಿಟ್ಲು ಸರ್. ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಓಡಾಡ್ತಿದ್ವಿ ಸರ್. ಅವ್ರ ಮನೆಯಲ್ಲಿ ಅವ್ರ ಅಪ್ಪಗೆ ವಿಷಯ ಗೊತ್ತಾಗ್ಬಿಡ್ತು ಸರ್. ಅವಳನ್ನ ಕೊಂದ್ಬಿಡ್ತಾರೇನೋ ಅಂತ ಭಯಪಟ್ವಿ ಸರ್. ಅದಕ್ಕೆ ಸರ್ ನಾನು ಅವಳನ್ನ ಅಲ್ಲಿ ಬಚ್ಚಿಟ್ಟಿದ್ದೆ ಸರ್.
ಹ್ಮ್ ಆಮೇಲೆ?
ಸರ್ ನಿಜ ಹೇಳಿದ್ರೆ ಬಿಟ್ಬಿಡ್ತೀನಿ ಅಂತ ಹೇಳಿದ್ರಲ್ಲ ಸರ್, ಬಿಟ್ಬಿಡಿ sir. Sir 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 ಬೇಡ ಸರ್, ಸರ್ ಬೇಡ sir.
M L A Arang Swamy ಅವ್ರ ಮಗ ರಾಜೇಶ್ ಮತ್ತೆ ಕೂಲಿ ಕೆಲಸ ಮಾಡೋರ್ ಮಗಳು ಗೀತಾ ಅವರಿಬ್ರು ಪ್ರೀತಿ ವಿಷಯದಲ್ಲಿ ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ ಪಿಸಿ ಮತ್ತು ಮಾಣಿಕ್ಯವೇಲ್ ಸೇರಿ ಧೈರ್ಯದಿಂದ ಮಾಡಿರೋ ವಿಚಾರಣೆ ವಿಡಿಯೋ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟಿವಿ ಇದ್ರಲ್ಲೆಲ್ಲ ವೈರಲ್ ಆಗಿ ನಮ್ ಜನರು ಇದನ್ನೆಲ್ಲ ನೋಡಿ ಅದನ್ನು ಮೆಚ್ಕೋತಿದ್ದಾರೆ. ಇದ್ರ ಮೇಲೆ ನಮ್ ಪೊಲೀಸ್ ಇನ್ಸ್ಪೆಕ್ಟರ್ ಸೇರಿ ಮಾಡಿರೋ ಧೈರ್ಯವಾದ ಕೆಲಸದಿಂದ ಇನ್ಮೇಲೆ ರಾಜಕೀಯ ವರ್ಗದವರು ಏನು ಮಾಡಕ್ಕಾಗಲ್ಲ ಎಂದು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಹೇಳಿ ತೋರಿಸ್ತಿದ್ದಾರೆ.
Good job Manikyavel. ಇವತ್ತು ಸಿಟಿಲಿ ಹಾಟ್ ನ್ಯೂಸ್ ಅಂದ್ರೆ ನೀವೇನೆ. ಮಾಣಿಕ್ಯವೇಲ್, ಒಂದು ಮುಖ್ಯವಾದ ಕೇಸ್ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಅಂತಾನೆ ನಿನ್ನ ನೋಡಕ್ ಬಂದಿರೋದು. ಅದರ ಫುಲ್ ಡೀಟೇಲ್ಸ್ ಈ ಫೈಲಲ್ಲಿದೆ. Good luck Manikyavel.
ನೀವು ಇದ್ರ ಬಗ್ಗೆ ಚಿಂತೆ ಮಾಡಬೇಡಿ ಸರ್.
ಹ್ಮ್
ಈ ಕೇಸನ್ನ ಮುಗಿಸೋದು ನನ್ನ ಜವಾಬ್ದಾರಿ.
ಹ್ಮ್.
ಗೈಸ್, ಈ ಕೇಸ್ ಡಿಪಾರ್ಟ್ಮೆಂಟ್ ಕಣ್ಣಿಗೆ ತುಂಬಾ ವರ್ಷದಿಂದ ಮಣ್ಣೆರಚ್ತಾ ಇದ್ದಂಥ ರೌಡಿ ಕಲಿವರ್ನ ಕೇಸ್.